ಮಾತುಕತೆಯ ಬಗ್ಗೆ ಹನಿಗವನ. ಶೀರ್ಷಿಕೆ ಕ್ಷಣಿಕ ಜೀವನ. ಖಬರಸ್ಥಾನಕ್ಕೆ ಒಮ್ಮೆ ಹೋಗಿ ನೋಡು, ಹಾರಾಡಿದವರು ಹೋರಾಡಿದವರು ಮೌನವಾಗಿ ಮಲಗಿದ್ದಾರೆ. ಖಬರಸ್ಥಾನಕ್ಕೆ ಒಮ್ಮೆ ಹೋಗಿ ನೋಡು, ಹಾರಾಡಿದವರು ಹೋರಾಡಿದವರು ಮೌನವಾಗಿ ಮಲಗಿದ್ದಾರೆ. ತೂರಾಡುವಾಗ ಪರಿಜ್ಞಾನವಿರಲಿ, ತೂರಾಡುವಾಗ ಪರಿಜ್ಞಾನವಿರಲಿ. ಇನ್ನೊಂದು ಪ್ರೇರಣೆ. ನೀಚರ ಸಹವಾಸ ಮಾಡಬೇಡ, ಜೀವನವೆಲ್ಲ ನಶೆ ನಾಶ ಬರೇ ಹೊಗೆ. ನೀಚರ ಸಹವಾಸ ಮಾಡಬೇಡ, ಜೀವನವೆಲ್ಲ ನಶೆ ನಾಶ ಬರೇ ಹೊಗೆ. ಯೌವನ ಅಮೂಲ್ಯ ಘಟ್ಟ, ಸದುಪಯೋಗ ಪಡಿಸಿಕೋ ಸಾಧನ ಮಾಡಿದವರ ಹಾಗೆ. ಯೌವನ ಅಮೂಲ್ಯ ಘಟ್ಟ, ಸದುಪಯೋಗ ಪಡಿಸಿಕೋ ಸಾಧನೆ ಮಾಡಿದವರ ಹಾಗೆ. ಇನ್ನೊಂದು ಕಿವಿ ಮಾತು. ವಿಜಯಕ್ಕೆ ಹೋರಾಡಬೇಕು, ವಿಜಯಕ್ಕೆ ಹೋರಾಡಬೇಕು, ಪರಾಜಯಕ್ಕೆ ತೂರಾಡಬೇಕು, ಪರಾಜಯಕ್ಕೆ ತೂರಾಡಬೇಕು. ಅವಕಾಶಕ್ಕಾಗಿ ಧನ್ಯವಾದಗಳು.